ಇವ ಇಲ್ಲಿಂದ ನಮ್ಮ ಡ್ಯೂಟಿ ಅಂತ ಹೇಳ್ತೀರಿ ನೀವು.
ಹೋಗಿ ಕರ್ಕೊಂಡು ಬನ್ನಿ.
ನಾವೇನು ಕುಲಬಲ ಕೈಗಟ್ಟಿ ಹೋಗ್ತಿದ್ದೇವೆ ಅಂತ ಹೇಳ್ತೀರಾ ನೀವು?
ಲಂಚ ತಗೊಂಡು
ಜೀವ ಸತ್ತೋಗಿದೆ ನಿಮಗೆ ಅದು ನಾಯಿ ಸತ್ತರೆ ನಿಮಗೆ ಅದು ನಿಮಗೆ ಒಂದು ಹೆಣದ ಒಂದು ಹುಡುಗ ಸತ್ತರೆ ನಿಮ್ಗೆ ಗೊತ್ತಾಗಿಲ್ಲ.
ಕೂಲೆ ಬಲ್ಲ ಮಗಳು ಮಾಡ್ಕೊಂಡು ಪಾಪ ತೆಗ್ಲ ಇಂಚೇನೆ.
ನೀವು ಮಾತಾಡ್ತೀರಿ ನೀವು ಪ್ರಸಾದನ. ನಮಗೆ ನೋವಿದೆ ಸ್ವಾಮಿ, ನಮಗೆ ನೋವಿದೆ. ನೀವು ಒಂದು ಹೆಣ ಸತ್ತ ಒಂದು ಕಂಪ್ಲೇಂಟ್ ಕೊಟ್ಟು ಅದನ್ನು ತಗೊಳ್ಲಿಕ್ಕಾಗಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಮನೆಯವರು. ನೀವು ಹೇಳ್ತೀರಿ ನಮ್ಮ ಡ್ಯೂಟಿ ಅಂತೇಳಿ. ಅಲ್ಲ, ಇವರಿಗೆ ಎಲ್ಲ ಗೊತ್ತುಂಟು. ಇವರಿಗೆ ನಮ್ಮ ಹತ್ರ ನಂಬರ್ ಡ್ಯೂಟಿ ಅಂತ ಹೇಳ್ತಾರೆ. ನಮಗೊಂದು ಹೆಣ ತೋರಿಸಿಲ್ಲ, 5 ದಿವಸದಿಂದ ಆಯ್ತು. ಏನಾಗಿದೆ, ಜೀವಂತ ಇದ್ದಾರ ಅಂತ ತೋರಿಸುದಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಎಂತ ಮಾಡ್ಬೇಕು ನಾವು? ಇನ್ನು ದಾರಿ ನಡೆಯುದು ಹೇಗೆ? ಇನ್ನು ದಾರಿ ನಡೆಯುವುದು ಹೇಗೆ? ಪಾಪದವರು ಇನ್ನು ಪಾಪದವರು ಬದುಕ್ಲಿಕ್ಕೆ ಈ ಭೂಮಿ ಮೇಲೆ. ಇವರು ನಮ್ಮ ಪಾಪದವರನ್ನು ಎದುರಿಸಿ ಸ್ಟೇಷನ್ಗೆ ಹೋದಾಗ ನಿನ್ನವನೇ ತಪ್ಪುಗಾರ ಅಂತೇಳಿ ಎದುರಿಸಿ ಬದರಿಸಿ ನಮ್ಮವರನ್ನು ಸುಮ್ಮನೆ ಕೂತ್ಕೊಳ್ಳಿಸುವ ಹಾಗೆ ಮಾಡುವಂತದ್ದು ಇವರು.
ಲಂಚ ತಗೊಂಡು.
ಪೊಲೀಸರಿಗೆ ನಾವು ಅತಿಯಾದ ಗೌರವವನ್ನು ಕೊಡ್ತೇವೆ ನಾವು ಯಾವತ್ತಿದ್ರು. ಅದು ನಮ್ಮನ್ನೇ ಬೆದರಿಸುವ ಕೆಲಸ ಮಾಡಬೇಕು. ನಮ್ಮ ಯುವಕರನ್ನ ಕಳ್ಕೊಂಡು ನಾವು ಈಗ ನಾವೇ ಅನ್ನು ಇದು ಮಾಡ್ಬೇಕಾದ್ರೆ
ಬಿಡಬಾರ್ದು, ಬಿಡಲ್ಲ.
ನಮಗೆ ಈಗ ಬಾಡಿ ಅವನು ಸತ್ತಿದ್ರೆ ಅವನ ಬಾಡಿ ಆದ್ರೂ ಏನಾದ್ರೂ ನಮಗೆ ತೋರಿಸ್ಬೇಕು.
ಆಯ್ತು ಆಯ್ತಾಯ್ತು.
ನಮಗೆ ಈಗ ನೋಡ್ಬೇಕು, ಅದನ್ನು ನೋಡ್ಲೇಬೇಕು. ನಾವು ನೋಡೋದೇ ಪೋಸ್ಟ್ ಮಾರ್ಟಮ್ ಮಾಡಿ ಯಾವುದಕ್ಕೂ ಅವಕಾಶ ಕೊಡುದಿಲ್ಲ.
ನೋಡಿ, ಏನೇನು ನೀವೇನ್ ಕೇಳ್ತೀರಾ ಕಾನೂನು ಪ್ರಕಾರವಾಗಿ ಮಾಡೇ ಮಾಡ್ತೀವಿ. ತಪ್ಪಿತಸ್ಥರ ವಿರುದ್ಧವಾಗಿ
ಹೌದು,
ಈಗಲೇ ತೋರಿಸ್ಬೇಕು ಸರ್, ನಮ್ಗೆ ಈಗಲೇ ತೋರಿಸ್ಬೇಕು. ಎಲ್ಲಿ ಇದ್ದಾನೆ ಅಂತ ನಮ್ಗೆ ಈಗಲೇ ತೋರಿಸ್ಬೇಕು.
ಈಗ ನೋಡಿ, ನೀವೆಲ್ಲ
ಪೊಲೀಸ್ ಅಧೀಕ್ಷಕ ರಾಜೇಂದ್ರ.
ಯಾರು ಪೊಲೀಸರು ಅವನ ಜೊತೆ ಇನ್ವಾಲ್ವ್ ಆಗಿದ್ದಾರೆ ಅವರಿಗೆ ಜಾಬ್ ಕೊಡ್ಬಾರ್ದು.
ಅದಲ್ಲ, ನಾವು
ಅವನನ್ನು ಯಾರು? ನಾವು 28
ಸರಿ, ಆಯ್ತು. ಇದ್ರ ಬಗ್ಗೆ ಅವ್ರು ಮಾತಾಡಿದ್ದಾರೆ,
ಇವರಿಗೆ ಗೊತ್ತು ಹೆಣ ಅವನನ್ನು ಕೊಂದಿದ್ದಾರೆ ಅಂತ ಇವ್ರಿಗೆ ಗೊತ್ತು ಪೊಲೀಸರು.
ಇದ್ರ ಬಗ್ಗೆ ಇವ್ರು ಮಾತಾಡಿದ್ದಾರೆ, ಎಲ್ಲದೂ ಹೇಳಿದ್ದಾರೆ,
ನಮ್ಮನ್ನು
ಎಲ್ಲದೂ ಹೇಳಿದ್ದಾರೆ ಇವರು.
ನಮ್ಗೆ ಈಗ ಬಾಡಿಯಲ್ಲಿ ಈಗ ನಮಗೆ ತೋರಿಸ್ಬೇಕು ಸರ್.
ನೋಡಿಮ್ಮ,
ಇಲ್ಲಿ ಇಲ್ಲಿ ಈ
ಎಲ್ಲದೂ ನೋಡಿ, ಪ್ರಸಾದ್ ಅವರು ಮತ್ತೆ ಇನ್ನಿತರರು ಎಲ್ಲರೂ ನನಗೆ ಹೇಳಿದ್ದಾರೆ. ನನಗೆ ನಿಮ್ಮ ಪರವಾಗಿ ಇವರು ಮಾತಾಡಿದ್ದಾರೆ.
ಮತ್ತೆ ಸಿಕ್ಕಪ್ಪ ಆಯ್ತಾನೆ.
ಕಾರ್ಯಕರ್ತರನ್ನ ನಾವು ಕಳ್ಕೊಂಡಿದ್ದೇವೆ. ಅಲ್ಲಿಯ ವಿವಿಧ ಭಾಗದ ಎಲ್ಲ ಹಳ್ಳಿಯ ಕಾರ್ಯಕರ್ತರ ಬೇಸರದ ಸಂಗತಿ ಏನಂತ ಹೇಳಿದ್ರೆ, 4 ದಿವಸದಿಂದ ಮನೆಯಿಂದ ಕರ್ಕೊಂಡು ಹೋಗಿರ್ತಕ್ಕಂಥ ಆರೋಪಿ 4 ದಿವಸದ ಹಿಂದೆ ಸ್ಟೇಷನ್ ಬಂದು ಕಂಪ್ಲೇಂಟ್ ಅನ್ನು ಕೊಡುವಂತ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಆರಕ್ಷಕ ಠಾಣೆಯಲ್ಲಿ ಅದನ್ನ ಕೇಸನ್ನು ತಗೊಳ್ಳುವಂತ ಕೆಲಸ ಮಾಡಲಿರುವಂತಹ ನೋವಿನ ಸಂಗತಿ ಆ ಭಾಗದಲ್ಲಿತ್ತು. ತಕ್ಷಣ ಅದನ್ನ ನಮ್ಮ MLCಗಳಾಗಿರ್ತಕ್ಕಂಥ ನಮ್ಮ ಕಿಶೋರ್ ಬೊಟ್ಟಾಡಿ ಅವರು ಮತ್ತು ನಮ್ಮ ಎಲ್ಲ ಹಿರಿಯರು ನಾವೆಲ್ಲ ಕೂತು ಯೋಚನೆ ಮಾಡಿ ತಕ್ಷಣ ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆಗಳಾದಾಗ ತಕ್ಷಣ ಸ್ಪಂದಿಸ್ತಕ್ಕಂಥ ಇಲಾಖೆಗಳು ಬೇಕು ಅಂತ ಹೇಳುವಂಥದ್ದು ಸಾಮಾನ್ಯ ಜನರಲ್ಲಿ ಕೂಡ ಇರತಕ್ಕಂಥ ವಿಚಾರ. ಇವತ್ತು MLCಗಳು ನಮ್ಮ ಹಿರಿಯರು ಹೇಳಿದಾಗೆ ಗಾಂಜಾ ವ್ಯಸನ ಇರಬಹುದು, ಆದರೆ ಕುಲಂಕುಷವಾದಂಥ ತನಿಖೆಯನ್ನು ಮಾಡುವಂತ ಅವಶ್ಯಕತೆ ಇದೆ ಅಲ್ಲಿ. ಯಾಕಂತ ಹೇಳಿದ್ರೆ ಇದು ಅಂತ ಸಾಮಾನ್ಯ ವ್ಯಕ್ತಿಯನ್ನ ಒಂದು ಕೊಲೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಇವತ್ತು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿ ಸಾಮಾನ್ಯ ಕಾರ್ಯಕರ್ತ, ಅವನೇನು ಬೇರೆ ರೀತಿಯ ದೊಡ್ಡ ವ್ಯವಹಾರಗಳಲ್ಲಿ ಏನಿಲ್ಲ, ಅವನಲ್ಲಿ ಏನೋ ಒಂದು ರೀತಿಯ ಲಾಬಿ, ಲ್ಯಾಂಡ್ ಮಾಫಿಯಾ ಅಥವಾ ಹೊಯ್ಗೆ ಮರಳು ಮಾಫಿಯಾ ಇಂಥ ಯಾವುದೇ ವಿಚಾರದಲ್ಲಿಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯ ಇರತಕ್ಕಂಥ ವ್ಯಕ್ತಿಯನ್ನ ಒಂದು ಯಾರೂ ಕೇಳದ ಸ್ಥಿತಿಯಲ್ಲಿ ಒಂದು ಕರ್ಕೊಂಡು ಹೋಗಿ ಅಮಾನುಷವಾಗಿ ಕೊಲೆ ಮಾಡಬೇಕು ಅಂತಿದ್ರೆ ಇವರ ಟಾರ್ಗೆಟ್ ಏನು ಅಂತ ಹೇಳಿದ್ರೆ ಒಂದು ರೀತಿ ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಮೇಲೆ MLCಗಳು ಹೇಳಿದಾಗೆ ನಮಗೆ ಕೂಡ ವಿಶ್ವಾಸ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಮನಸ್ಸು ಮಾಡಿದರೆ ಯಾವ ವ್ಯಕ್ತಿಯನ್ನು ಕೂಡ ಇವತ್ತು ಹಿಡಿದು ಬಂಧಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇನ್ವೆಸ್ಟಿಗೇಷನ್ ಬಹಳ ಪ್ರಾಮಾಣಿಕವಾಗಿ ಒಳ್ಳೆ ರೀತಿಯಲ್ಲಿ ಆಗಬೇಕು. ಒಂದು ಎಳೆ ಎಳೆಯಾಗಿದೆ ಏಕೆ ಆಗಿದೆ ಅಂತ ಹೇಳುವಂತದನ್ನ ಪರಿಶೀಲನೆ ಮಾಡಿದ್ರೆ ಇದರ ಹಿಂದೆ ಇರತಕ್ಕಂಥ ಎಲ್ಲ ಆರೋಪಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಇದೆ. ಆಗ ಮಾತ್ರ ಉತ್ತಮವಾದಂತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ಮತ್ತೆ ನಮಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಮನೆಯವರ ಜೊತೆ ಇವತ್ತು ನಾವು ಸಾಂತ್ವನ ಹೇಳಿ ಜೊತೆ ಇರಬಹುದು ಬಿಟ್ರೆ ಅಂತ ವ್ಯಕ್ತಿಯನ್ನ ಮತ್ತೆ ಮರಳಿ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸಮಾಜದಲ್ಲಿ ಮುಂದೊಂದು ದಿವಸ ಈ ರೀತಿಯ ಘಟನೆಗಳಾಗಬಾರದು. ಇದಕ್ಕೆ ಯಾರು ಈಗ ಕೃಷ್ಣನ ಹೇಳಿದಾಗೆ ಇದರ ಹಿಂದೆ ಯಾರು ಇದ್ದಾರೆ ಅಂತ ಹೇಳುವಂಥದ್ದು ಜನಸಾಮಾನ್ಯರು ಎಲ್ಲರೂ ಮಾತಾಡ್ತಿದ್ದಾರೆ. ಆದ್ರೆ ಅದನ್ನ ನಾವು ಇವತ್ತು ಬಹಿರಂಗವಾಗಿ ಹೇಳುವ ಸ್ಥಿತಿ ಇಲ್ಲ. ಅದನ್ನ ಪೊಲೀಸ್ ಇಲಾಖೆ ಅದನ್ನ ಏನು ಆರೋಪಿ ಸಿಕ್ಕಿದ್ದಾನೆ ಅವನ ಮೂಲಕ ಬಾಯಿ ಬಿಡಿಸ್ತಕ್ಕಂಥ ಕೆಲಸಗಳಾದಾಗ 100ಕ್ಕೆ 100 ಆರೋಪಿಗಳು ಒಳಗಾಗುವಂತ ಕೆಲಸ ಆಗ್ತದೆ. ಆಗ ಮಾತ್ರ ಸಮಾಜಕ್ಕೆ ಧೈರ್ಯ ತುಂಬತಕ್ಕಂಥ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ MLCಗಳು ಇವತ್ತು ನೇರವಾಗಿ ಬಂದು ಠಾಣೆಯಲ್ಲಿ ಬಂದು ಈ ಮೂಲಕ ಕೆಲಸ ಮಾಡಿರ್ತಕ್ಕಂಥ ಕೂಡ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಬಹಳ ಸಂತೋಷ ತಂದಿದೆ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕೂಡ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಇದೆ. ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಿ ಒಳ್ಳೆ ರೀತಿಯಲ್ಲಿ ಆರೋಪಿಗಳೆಲ್ಲರೂ ಕೂಡ ಒಳಗೆ ಹೋಗ್ಬೇಕು. ಯಾಕಂದ್ರೆ ಮೊನ್ನೆ ಆಲಂತಾಯದಲ್ಲಿ ಕೂಡ ಹಾಗೆ ಒಬ್ಬ ಅಮಾನುಷವಾಗಿ ಒಬ್ಬ ಭಜನೆಗೆ ಹೋಗುವಂತ ಕಾರ್ಯಕರ್ತನ ಕಡಿದುಕೊಳ್ಳುವುದಿದ್ರೆ ಇವತ್ತು ರಕ್ಷಣೆ ಎಲ್ಲಿದೆ ಅಂತ ಹೇಳುವಂಥದ್ದು. ಈ ರೀತಿ ದೈನಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಕೊಲೆ ಅಂತ ಹೇಳುವಂಥದ್ದು ಇವತ್ತು ಒಂದು ಜನಜಾಹಿತ ಆಗಿದೆ. ಪ್ರತಿ ದಿವಸ ಇದೇ ಕೆಲಸ ಇದೆ, ಆಗಬಾರದು. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ರಾತ್ರಿ ಹೊತ್ತಲ್ಲಿ ಕೂಡ 12 ಗಂಟೆ ತನಕ ಇಡೀ ಓಡಾಟ ಮಾಡಬೇಕು. ಇವತ್ತು ಯಾರು ವ್ಯಕ್ತಿಗಳು ಸುಮ್ಮನೆ ಗಾಂಜಾ ಅಥವಾ ಬೇರೆ ರೀತಿಯಲ್ಲಿ ತೊಡಗಿದಂತ ಎಲ್ಲ ಕೃತ್ಯವನ್ನು ಕೂಡ ಮಟ್ಟಾಗತಕ್ಕಂಥ ಕೆಲಸವನ್ನು ಮಾಡಿದಾಗ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಳ್ಕೊಂಡಿರ್ತಕ್ಕಂಥ ಸಂದೀಪ್ನ ಮನೆಯವರಿಗೆ ಕೂಡ ಆ ದೇವರು ಅವರಿಗೆ ಅದನ್ನು ತಡ್ಕೊಳ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಇನ್ವೆಸ್ಟಿಗೇಷನ್ ಆಗಿ ಒಳ್ಳೆ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದು ಕೂಡ ನಮಗೆ ವಿಶ್ವಾಸ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಾರ್ಯಕರ್ತರು, ಆ ಭಾಗದ ಜನರು ಕೂಡ ಪೊಲೀಸ್ ಇಲಾಖೆ ಜೊತೆ ಸಹಕಾರವನ್ನು ಕೊಡಬೇಕು. ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರೆ ಮತ್ತೇನಾಗ್ತದೆ ಅಂತ ಹೇಳಿದ್ರೆ, ಸರಿಯಾದಂತ ರೀತಿಯ ಸಾಕ್ಷ್ಯಗಳು ನಮಗೆ ಸಿಗದಿದ್ರೆ ಮುಂದೆ ಕೋರ್ಟ್ನಲ್ಲಿ ಕೂಡ ತೊಂದರೆ ಆಗ್ತದೆ. ಸರಿಯಾಗಿ ಅವರಿಗೆ ಸ್ಪಂದನ ಕೊಟ್ಟು ಪೊಲೀಸ್ ಇಲಾಖೆ ಜೊತೆ ಸ್ಪಂದಿಸಿದ್ರೆ ಒಳ್ಳೆ ರೀತಿಯಲ್ಲಿ ಈ ಒಂದು ಕಾರ್ಯ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನೆಲೆ ಗ್ರಾಮದ ನೆಟ್ಟಣ ಎಂಬಲ್ಲಿ ಸುಮಾರು 4 ದಿವಸಗಳ ಹಿಂದೆ ಗಾಂಜಾ ವ್ಯಸನಿಗಳ ಆಕ್ರಮಣಕ್ಕೆ ಸಂದೀಪ್ ಅನ್ನುವಂತ ಹುಡುಗ ಇವತ್ತು ಬಲಿಯಾಗಿದ್ದಾರೆ. ಈ ಒಂದು ಪ್ರಕರಣವನ್ನ ಇಡೀ ಜಿಲ್ಲೆಯಲ್ಲಿ ಇವತ್ತು ಗಾಂಜಾದ ವಾಸನೆ ಬರ್ತಾ ಇದೆ. ಗ್ರಾಮಾಂತರ ಭಾಗದಲ್ಲಿಯೂ ಈ ರೀತಿಯ ಯುವಕರು ಬಲಿಯಾಗುವಂಥದ್ದು ಖಂಡಿತ ಒಂದು ಕಳವಳಕಾರಿ ವಿಷಯ. ಇದನ್ನು ಸಂಬಂಧಪಟ್ಟ ಜಿಲ್ಲೆಯ ಪೊಲೀಸ್ ಇಲಾಖೆ ಕಠಿಣ ಕ್ರಮ ತಗೊಳ್ಬೇಕು. ಈ ಒಂದು ಪ್ರಕರಣದ ಬಗ್ಗೆ ಕೂಲಂಕುಷವಾದಂತ ತನಿಖೆಯನ್ನ ಮಾಡಬೇಕು. ಯಾರ್ಯಾರು ಪ್ರತ್ಯಕ್ಷವಾಗಿ ಇದರ ಹಿಂದೆ ಇದ್ದಾರೆ, ಜೊತೆಗೆ ಯಾರ್ಯಾರು ಪರೋಕ್ಷವಾಗಿ ಇದರ ಜೊತೆಗೆ ಸಹಕಾರ ಕೊಟ್ಟಿದ್ದಾರೆ, ಇದೆಲ್ಲವನ್ನ ತನಿಖೆ ಆಗಬೇಕು. ಈಗಾಗಲೇ ಬಿಲಿನೆಲೆ ಭಾಗದ ಕಾರ್ಯಕರ್ತರ ಆಗ್ರಹ ಏನು ಅಂತ ಹೇಳಿದ್ರೆ, ಸಾಕಷ್ಟು ಆ ಭಾಗದ ರಾಜಕೀಯ ಪ್ರಮುಖರು ಅವರು ಇದರ ಬೆನ್ನಿನ ಹಿಂದೆ ನಿಂತು ಈ ಪ್ರಕರಣದ ಹಿಂದೆ 3-4 ಸಾರಿ ಈ ರೀತಿ ಘಟನೆಗಳಾದಾಗ ಅವನನ್ನ ರಕ್ಷಣೆ ಮಾಡತಕ್ಕಂಥ ಕೆಲಸವನ್ನ ಆ ಭಾಗದ ಒಬ್ಬ ಕಾಂಗ್ರೆಸ್ ಪುಡಾರಿ ಮಾಡಿದಾನೆ ಅನ್ನುವಂಥದ್ದನ್ನ ಈ ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ. ಈ ಕಾರಣಕ್ಕೋಸ್ಕರ ಇದನ್ನು ಸರಿಯಾದ ತನಿಖೆಯನ್ನ ಮಾಡಿ ಯಾರ್ಯಾರು ಇದನ್ನು ಈ ರೀತಿ ಸಮಾಜ ದ್ರೋಹಿಗಳನ್ನ ಬೆಳೆಸುವುದಕ್ಕೆ ಸಹಕಾರ ಮಾಡ್ತಾರೆ ಅವರನ್ನು ಈ ಕೇಸಿನ ಜೊತೆಗೆ ಸೇರಿಸಿ ಅನ್ನುವಂಥದ್ದು ಈ ಭಾಗದ ಕಾರ್ಯಕರ್ತರ ಆಗ್ರಹ. ಒಟ್ಟು ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಯಾವುದೇ ಆರೋಪಿ ಇದರಲ್ಲಿ ಬಚಾವಾಗದ ರೀತಿಯಲ್ಲಿ ಕ್ರಮ ತಗೊಳ್ಬೇಕು. ಮತ್ತೆ ಕಡಬ ತಾಲೂಕು ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಗಾಂಜಾದ ನೆಟ್ವರ್ಕ್ ಏನಿದೆ ಆ ನೆಟ್ವರ್ಕ್ ಅನ್ನ ಬುಡ ಸಮೇತ ಕಿತ್ತಾಕಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಈ ಜೊತೆಗೆ ಆ ಸಂದೀಪ್ ಅನ್ನುವಂತ ಹುಡುಗನ ಆ ನೋವೇನಿದೆ, ಮನೆಯವರ ನೋವೇನಿದೆ, ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಪರಮಾತ್ಮ ಕೊಡ್ಲಿ, ಅವರ ಮನೆಯ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬಿಲಿನೆಲೆ ನಮ್ಮ ಕಾರ್ಯಕರ್ತ ಸಂದೀಪ್ ಅನ್ನುವ ನಮ್ಮ ಕಾರ್ಯಕರ್ತನ ಬರ್ಬರ ಹತ್ಯೆಯಾಗಿದೆ. ಈಗಾಗಲೇ ನಾನು SP ಅವರ ಹತ್ರ ಮತ್ತು ಅಡಿಷನಲ್ SP ಹತ್ರ ಮಾತಾಡಿದೆ. ಅವರದಕ್ಕೆ ಯಾರು ತಪ್ಪಿತಸ್ಥರನ್ನು ಬಂಧಿಸಿದ್ದಾರೆ, ಅದರಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅವರೆಲ್ಲರನ್ನು ಬಂಧನ ಆಗ್ಬೇಕಂತ ನಾವೆಲ್ಲರೂ ಇವತ್ತು ಠಾಣೆಗೆ ಬಂದಿದ್ದೇವೆ. SP ಅವರು ಮತ್ತೆ ಅಡಿಷನಲ್ SP ಅವರು ಮತ್ತೆ ಠಾಣಾ ಇನ್ಸ್ಪೆಕ್ಟರ್ ಕೂಡ ಅದಕ್ಕೆ ಭರವಸೆಯನ್ನು ಕೊಟ್ಟಿದ್ದಾರೆ. ಕಡಬ ಈ ಭಾಗದಲ್ಲಿ ಈಗಾಗಲೇ ಗಾಂಜಾ ಸಿಕ್ಕಾಪಟ್ಟೆ ಹುಡುಗರು ಗಾಂಜಾ ವ್ಯಸನಕ್ಕೆ ಬಲಿಯಾಗ್ತಿದ್ದಾರೆ. ಸೂಕ್ತ ತನಿಖೆಯ ನಂತರ ಇದು ಯಾವ ಕಾರಣಕ್ಕೆ ಇದನ್ನು ಹತ್ಯೆ, ನಮ್ಮ ಕಾರ್ಯಕರ್ತನ ಹತ್ಯೆ ಮಾಡಿದೆ ಅಂತ ಗೊತ್ತಾಗ್ತದೆ. ನಮ್ಮ ಮಂಡಲಾಧ್ಯಕ್ಷರು, ನಮ್ಮ ನಾಯಕರ ಕೃಷ್ಣನ್, ನಾವೆಲ್ಲರೂ ಆ ಕಾರ್ಯಕರ್ತರ ಮನೆಯ ಜೊತೆ ಅವ್ರ ಜೊತೆ ನಾವಿದ್ದೇವೆ. ತಾಯಿ ನೋಡುವಾಗ ನಾವು ಬೇಸರ ಆಗ್ತಾ ಕೂಗ್ತಾ ಇದ್ದಾರೆ. ಆ ಮನೆಗೆ ಆಸರೆಯಾಗಿದೆ ಒಬ್ಬನೇ ಹುಡುಗ.
ದೇವರ ಪೂಜೆ ಎಲ್ಲ ಮಾಡ್ತಿದ್ದ ಹುಡುಗ ದೈವದ್ದು. ನಾನು ಅನ್ನೋದು ಇಂಥ ಕಾರ್ಯಕರ್ತರನ್ನ ಈ ರೀತಿಯಾಗಿ ಕಗ್ಗೊಲೆ ಮಾಡ್ತಾರೆ ಅಂದ್ರೆ ಜನಸಾಮಾನ್ಯರು ಬದುಕುವುದು ಬಾರಿ ಕಷ್ಟ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಇದಕ್ಕೆ ತಕ್ಷಣಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಬೇಕು. ಅದೇ ರೀತಿ ಏನು ಗಾಂಜಾವನ್ನ ಸಂಪೂರ್ಣವಾಗಿ ಮಟ್ಟ ಹಾಕಬೇಕು. ಈ ರೀತಿಯಾಗಿ ಯಾವೊಬ್ಬ ಮನೆಯ ಮಗ ಕೂಡ ಇನ್ನು ಈ ತರ ಇದಾಗಬಾರದು. ಪ್ರತಿಯೊಬ್ಬ ಗ್ರಾಮಾಂತರದಲ್ಲಿ ಗಾಂಜಾ ಸೇವನೆ ಜಾಸ್ತಿ ಆಗಿದೆ, ಗಾಂಜಾ ಬೆಳೆಯುತ್ತಾರೆ ಅನ್ನುವಂಥದ್ದು ಕೂಡ ಆ ಬಿಲಿನ ಕಾಡಿನಲ್ಲಿ ಬೆಳೀತಾರೆ ಅನ್ನುವಂಥ ವಿಚಾರ ಕೇಳಿ ಬರ್ತಾ ಉಂಟು. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಇದಕ್ಕೆ ತಕ್ಕುದಾದ ಕ್ರಮವನ್ನು ಕೈಗೊಂಡು ಅದರ ಬುಡ ಸಮೇತ ಕಿತ್ತು ಹಾಕುವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಏನು ಹತ್ಯೆ ಆಗಿದೆ, ಹತ್ಯೆ ಇನ್ನು ಪೊಲೀಸ್ನವರ ತನಿಖೆ ನಂತರ ಗೊತ್ತಾಗೋದು. ಪೊಲೀಸ್ನವರ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ನವರ ಮೇಲೆ ನಮ್ಗೆಲ್ಲರಿಗೂ ವಿಶ್ವಾಸ ಉಂಟು. ಇಲ್ಲಿ ಎಲ್ಲಿಯಾದ್ರೂ ಕರ್ತವ್ಯ ಲೋಪ ಆದ್ರೆ ಸಬ್ ಇನ್ಸ್ಪೆಕ್ಟರ್ ಏನು ತಪ್ಪು ಮಾಡಿದಾರೆ ಅಂತ ಅನ್ನುವಂಥದ್ದು ಸಾರ್ವಜನಿಕರ ಆರೋಪ. ನಾನು ಫೋನ್ ಮಾಡಿದಾಗ CDR ಹಾಕಿದ್ದೇನೆ, ಅದರ ಜೊತೆಗೆ FIR ಮಾಡಿದ್ದೇನೆ ಅಂತ ತಂದಿದ್ದಾರೆ. ಅದಕ್ಕೋಸ್ಕರ ಅದನ್ನು ಕೂಡ ತನಿಖೆ ಮಾಡಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ತಕ್ಷಣ ಶಿಕ್ಷೆ ಆಗುವಂತ ವಿಚಾರ ಆಗ್ಬೇಕಂತ ಈ ಮೂಲಕ ನಿಮ್ಮ ಮಾಧ್ಯಮದ ಮುಖಾಂತರ ಇಡೀ ಜನತೆಯನ್ನ ನಾನು ಇದು ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ಕೇವಲ ಪೊಲೀಸ್ನವ್ರದ್ದು ಮಾತ್ರ ಇದಲ್ಲ, ಜವಾಬ್ದಾರಿ ಅಲ್ಲ. ಈಗ ಬಿಲ್ಲಿನ ಭಾಗದಲ್ಲಿ ಗಾಂಜಾ ಬೆಳೆ ಹತ್ರ ನಮ್ಗೆ ಗೊತ್ತಾಗ್ಬೇಕು. ನಾವು ಅದನ್ನ ಅದರ ಬುಡ ಸಮೇತ ಕಿತ್ತಾಗ್ಲಿ ನಾವು ಕೂಡ ಜವಾಬ್ದಾರರು, ಇಡೀ ಸಮಾಜ ಕೂಡ ಇದಕ್ಕೆ ಕಂಕಣ ಬದ್ಧರಾಗ್ಬೇಕು. ಆ ಮುಖಾಂತರ ಈ ಕಡಬ ಇದೊಂದು ಸುಸಂಸ್ಕೃತರ ಜಿಲ್ಲೆ, ಅದರಲ್ಲಿ ಕೂಡ ಕಡಬ ಭಾಗದಲ್ಲಿ ಕೂಡ ಹೆಚ್ಚಿನವರು ಅತ್ಯಂತ ಸಂಸ್ಕೃತಿಯನ್ನ ಇದು ಮಾಡುವಂತವ್ರು ಈ ಸುಳ್ಯ ಭಾಗದ ಜನರು. ಸುಳ್ಯ ಅಂದ ತಕ್ಷಣ ಅದೊಂದು ವಿದ್ಯಾವಂತರ ಜಿಲ್ಲೆ, ತಾಲೂಕು. ಆ ಕಾರಣಕ್ಕೋಸ್ಕರ ಎಲ್ಲರೂ ಜಾಗೃತರಾಗಬೇಕು. ಇನ್ನು ಯಾವುದೇ ಒಬ್ಬ ವ್ಯಕ್ತಿಯ ಈ ತರ ಸಾವು ಆಗ್ಬಾರ್ದು. ಆ ಮನೆಯವ್ರು ನೋಡುವಾಗ ಬೇಸರ ಆಗ್ತದೆ, ಕಣ್ಣಲ್ಲಿ ನೀರು ಬರ್ತದೆ. ಅವರು ದೊಡ್ಡಮ್ಮ ಕೂಗ್ತಿದ್ದಾರೆ, ಮನೆಗೆ ಒಬ್ಬನೇ ಆಸರೆ, ಇನ್ನು ಯಾರಿಲ್ಲ ಅಲ್ಲಿ. ಅದಕ್ಕೋಸ್ಕರ ಇದನ್ನ ನಾವು ನಮ್ಮೆಲ್ಲರ ಜವಾಬ್ದಾರಿ, ಪೊಲೀಸರ ಜೊತೆ ನಾವು ಕೂಡ ಸೇರ್ಕೊಂಡು ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗ್ಬೇಕು, ಯಾರನ್ನು ಕೂಡ ಬಿಡಬಾರದು. ಅದಕ್ಕೋಸ್ಕರ ನಾವು ಇದು ಇಲ್ಲೊಂದು ಸಮೃದ್ಧ ಸಮಾಜ ನಿರ್ಮಾಣ ಮಾಡಿ ನಾವೆಲ್ಲರೂ ಕಟಿಬದ್ಧರಾಗಬೇಕು. ಈ ಮುಖಾಂತರ ಆ ಮನೆಗೆ ನಾನು ಸಾಂತ್ವನ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆ ಅಮ್ಮನಿಗೆ, ತಂದೆ ತೀರ್ಕೊಂಡಿದ್ದಾರೆ ಅವರದ್ದು, ಅಮ್ಮ ಒಬ್ಬರೇ ಇರುವಂಥದ್ದು. ಆ ಮನೆಗೆ ಆ ಭಗವಂತ ದುಃಖವನ್ನು ಭರಿಸುವ ಶಕ್ತಿ ಕೊಡ್ಲಿ. ಈ ಮುಖಾಂತರ ಭಗವಂತ ಯಾರ್ಯಾರು ತಪ್ಪಿತಸ್ಥರಿದಾರ, ಯಾವ ರೀತಿ ಕೊಲೆ ಮಾಡಿದಾರೆ ಅವರು ಎಲ್ಲರ ಪೊಲೀಸ್ನವರು ಇದಕ್ಕೆ ಬರುವ ಹಾಗೆ ಮಾಡಿ ಅವರು ಜೈಲಿಗೆ ಹೋಗುವಾಗ ಆಗ್ಬೇಕು. ಯಾವುದೇ ಕಾರಣಕ್ಕೂ ಅವ್ರು ಹೊರಗೆ ಬರದಂತೆ ಆ ಭಗವಂತ ಕಾಪಾಡಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.